Hosanagara ಪಟ್ಟಣದ ಸಮೀಪದಲ್ಲಿ ನಿರ್ಮಾಣ ಹಂತದಲ್ಲಿರುವ ಸುತ್ತಾ ನೂತನ ಬದಲಿ ಸೇತುವೆಯ ನಿರ್ಮಾಣ ಕಾಮಗಾರಿಯನ್ನು ಇಂದು ಪರಿಶೀಲಿಸಿದ ಶಿವಮೊಗ್ಗ ಲೋಕಸಭಾ ಸದಸ್ಯ ಬಿ.ವೈ. ರಾಘವೇಂದ್ರ ಕಾಮಗಾರಿ ತ್ವರಿತವಾಗಿ ಪೂರ್ಣಗೊಳಿಸುವಂತೆ ಸೂಚಿಸಿದರು. ಆನಂತರ ಇಲ್ಲಿನ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಜೂನ್ ತಿಂಗಳಲ್ಲಿ ಪ್ರಧಾನಿ ಮೋದಿ ಹಾಗೂ ಕೇಂದ್ರ ರಸ್ತೆ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರನ್ನೇ ಸಿಗಂದೂರು ಸೇತುವೆ ಉದ್ಘಾಟನೆಗೆ ಕರೆಸುವ ಪ್ರಯತ್ನ ನಡೆದಿದೆ ಎಂದು ಹೇಳಿದರು.
ಸೇತುವೆ ಆಗಸ್ಟ್ ಎಂಡ್ವರೆಗೂ ಕೂಡ ಕಾಂಟ್ರಾಕ್ಟ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಆದರೆ ಕೆಲಸ ಈಗ ಆಲ್ರೆಡಿ ಒಂದು ಹಂತಕ್ಕೆ ಬಂದಿರೋದ್ರಿಂದ ಅದನ್ನು ಬೇಗ ಈ ಮಳೆಗಾಲಕ್ಕೆ ಉದ್ಘಾಟನೆ ಮಾಡಿಕೊಡೋಣ ಅಂತೇಳಿ ಒಂದು ಪ್ರಯತ್ನ ಕೇಂದ್ರದಿಂದ ನಡೀತಾ ಇದೆ. ಒಂದು ಐತಿಹಾಸಿಕವಾದಂಥ ಸೇತುವೆ ಆಗಿರೋದ್ರಿಂದ ಮತ್ತು ಆ ಜಾಗದ ಮಹತ್ವ ಇರೋದ್ರಿಂದ ಮತ್ತು ವಿಶೇಷವಾಗಿ ಸಂತಸರಿಗೆ ಒಂದು ಶಕ್ತಿ ತುಂಬುವಂಥ ಒಂದು ಯೋಜನೆ ಆಗಿರೋದ್ರಿಂದ ಗೌರವಾನ್ವಿತ ಪ್ರಧಾನಮಂತ್ರಿಗಳೇ ಇದಕ್ಕೆ ಬರಬೇಕು ಅನ್ನೋದು ನಮ್ಮೆಲ್ಲರದ್ದು ಕೂಡ ಅಪೇಕ್ಷೆ ಇದೆ. ಆ ದಿಕ್ಕಲ್ಲೂ ಕೂಡ ಪ್ರಯತ್ನಗಳು ನಡೀತಾ ಇದೆ. ಹಾಗಾಗಿ ಈ ಒಂದು ಸೀಸನಲ್ಲೇ ಹ್ಯಾಂಡ್ ಓವರ್ ಮಾಡ್ಲಿಕ್ಕೆ ಏನು ಬೇಕು ಆ ದಿಕ್ಕಲ್ಲಿ ಇವತ್ತು ಕೇಂದ್ರ, ಅಲ್ಲಿ ಆಡಳಿತ, ಅಲ್ಲಿ ಅಧಿಕಾರಿಗಳು ಕೂಡ ಈಗ ಒಂದು ರೌಂಡು ಮೊನ್ನೆ ರೀಜನಲ್ ಆಫೀಸರ್ ಬಂದು ಇನ್ಸ್ಪೆಕ್ಷನ್ ಕೂಡ ಮಾಡ್ಕೊಂಡು ಹೋಗಿದ್ದಾರೆ. ಆ ದಿಕ್ಕಲ್ಲಿ ಪ್ರಯತ್ನ ನಡೀತಾ ಇದೆ.
ಬೈಂದೂರು ರಾಣೆಬೆನ್ನೂರು ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ನಿರ್ಮಾಣ ಕಾಮಗಾರಿ ಭರದಿಂದ ಸಾಗಿದೆ. 1,000 ಕೋಟಿ ರೂಪಾಯಿ ಅನುದಾನದಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಕಾರ್ಯ ನಡೆಯುತ್ತಿದೆ ಎಂದು ಹೇಳಿದ ಅವರು, ಪಟ್ಟಣದ ಮಾವಿನಕೊಪ್ಪದಿಂದ ಆಡುಗೋಡಿವರೆಗಿನ ರಸ್ತೆಯ ಸುಮಾರು 122 ತಿರುವುಗಳನ್ನು ತೆಗೆದು ನೇರ ರಸ್ತೆ ನಿರ್ಮಾಣಕ್ಕೆ ಆದ್ಯತೆ ನೀಡುವುದಾಗಿ ತಿಳಿಸಿದರು. ಇದರಿಂದಾಗಿ ಈಗ ಇರುವ ಒಟ್ಟು ದೂರವಾದ 34 ಕಿಲೋ ಮೀಟರ್ ಬದಲು ಕೇವಲ 13 ಕಿಲೋ ಮೀಟರ್ ಆಗಲಿದ್ದು, ಬರೀ 15 ನಿಮಿಷದಲ್ಲಿ 13 ಕಿಲೋ ಮೀಟರ್ ಪ್ರಯಾಣಿಸಬಹುದು ಎಂದು ವಿವರಿಸಿದರು.
ನಮ್ಮ ಹೊಸನಗರದಿಂದ ಬೆಕ್ಕೋಡಿ ಸೇತುವೆ ಮುಖಾಂತರ ಏನು ಆಡುಗೋಡಿಗೆ ನಾವು ರೀಚ್ ಆಗ್ತೀವಿ. ಆ ಬ್ರಿಡ್ಜ್ ಏನು ಕಟ್ತಿರೋ ಏರಿಯಾ ಏನಿದೆ, ಎರಡು ಬ್ರಿಡ್ಜ್ಗಳು ಬರುತ್ತೆ. ಒಂದು 750 ಮೀಟರ್ಸ್ ಒಂದು ಬ್ರಿಡ್ಜ್ ಬರುತ್ತೆ, ಇನ್ನೊಂದು ಇಲ್ಲಿ ಟೌನಿಗೆ ಹತ್ರ ಅದು 250 ಮೀಟರ್ಸ್ ಇನ್ನು ಹೆಚ್ಚಿಗೆ ಬರುತ್ತೆ, ಗೊತ್ತಿಲ್ಲ ಅದು. ಸೊ ಈ ಥರ ಮೇಜರ್ ಬ್ರಿಡ್ಜಸ್ಸು ಸುಮಾರು 350 ಕ್ರೋರ್ಸ್ ಖರ್ಚು ಮಾಡಿ ಆ ಒಂದು ಆಲ್ಟರ್ನೇಟಿವ್ ಈ ಕರ್ವಿಂಗ್ಸನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ಬೈಪಾಸ್ ಟೈಪ್ ರೀತಿಯಲ್ಲಿ ಆಗ್ತಾ ಇದೆ.
ಅಂದರೆ ಕಳೆದ 10 ವರ್ಷದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಿಂದ ಕ್ರೋರ್ಸ್ ಟುಗೆದರ್ ನಮ್ಮ ಮಲೆನಾಡು ಭಾಗಕ್ಕೆ, ಅದು ನಮ್ಮ ಸಾಗರ ಕಳಸವಳ್ಳಿ ಸೇತುವೆ ಇರ್ಬೋದು, ನಮ್ಮ ಶಿವಮೊಗ್ಗದಿಂದ ಬರುವಂಥ ಹೊಸನಗರ ಸಾಗರಕ್ಕೆ ಅಪ್ರೋಚ್ ಆಗುವಂಥ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ಮತ್ತು ವಿಶೇಷ ನಮ್ಮ ಹೊಸನಗರ ಮುಖಾಂತರ ಹೋಗುವಂಥ ಈಗಿರೋ ರಸ್ತೆಯನ್ನು ರಾಣೆಬೆನ್ನೂರು ಬೈಂದೂರು, ರಾಣೆಬೆನ್ನೂರು ಅನಂತಪುರ ಹೊಸನಗರ ಬೈಂದೂರು, ಇದನ್ನು ನಿಮ್ಮ ಯಡಿಯೂರಪ್ಪನವರು ಅಪ್ಗ್ರೇಡ್ ಮಾಡಿಸಾದ್ಮೇಲೆ ಹಿಂದಿಂದನೇ ಅದನ್ನು ವೈಂಡಿಂಗ್ ಮಾಡ್ಲಿಕ್ಕೆ ಕೆಲಸಕ್ಕೂ ಕೂಡ 2-3 ಕಂತಲ್ಲಿ ಈಗಾಗಲೇ ಹಣ ಅದಕ್ಕೆ ಬಂದಂಥ ಉದಾಹರಣೆ ನಿಮ್ಗೆ ಗೊತ್ತಿರ್ಬೋದು. ಗೌರವಾನ್ವಿತ ನಮ್ಮ ಅನಂತಕುಮಾರ್ಜಿ ಅವರು ಹಿಂದೆ ಅವರೆಲ್ಲರ ಸಹಕಾರದಿಂದ Bengaluru ಹೊನ್ನಾವರ ರಸ್ತೆಯನ್ನು ರಾಷ್ಟ್ರೀಯ ಹೆದ್ದಾರಿ ಘೋಷಣೆ ಮಾಡಿದ್ರು. 25 ವರ್ಷ ನಂತರ ಈಗ ಅದನ್ನು ವೈಂಡಿಂಗ್ ಕೆಲಸ ಆಗ್ತಾ ಇದೆ. ಅಂದ್ರೆ ಇದು ಹೋದ ವರ್ಷ ಅನೌನ್ಸ್ ಮಾಡಿದ್ರು, ಅಲ್ಲೇ ಮುಂದಿನ ವರ್ಷ ಆಲ್ರೆಡಿ ವೈಂಡಿಂಗ್ ಕೆಲಸ ಶುರುವಾಗಿದೆ ಈಗಾಗಲೇ. ಸೊ ಅದನ್ನು ವೈಂಡಿಂಗ್ ಮಾಡಿಕೊಟ್ಟು ಮತ್ತೆ ಈ ರಸ್ತೆಯಲ್ಲಿ ಸುಮಾರು 120 ಕರ್ವ್ಸ್ ಇದೆ. ಭಕ್ತರು ಹೋಗ್ಲಿಕ್ಕೆ ಬರ್ಲಿಕ್ಕೆ, ಜನ ಹೋಗ್ಲಿಕ್ಕೆ ಬರ್ಲಿಕ್ಕೆ, ಪ್ರವಾಸಿಗರು ಹೋಗಿ ಬರ್ಲಿಕ್ಕೆ ಇನ್ನೂ ಸ್ವಲ್ಪ ಸೂಟಬಲ್ ಒಂದು ಬೈಪಾಸ್ ಬೇಕು ಅಂತ ವಿನಂತಿ ಮಾಡಿಕೊಂಡಾಗ ಈಗ ಆ ಬೆಕ್ಕೋಡಿ ಮುಖಾಂತರ ಆಡ್ಗೋಡಿಗೆ ಏನು ರೀಚ್ ಆಗುತ್ತೆ, ಅದಕ್ಕೂ ಕೂಡ ಹಣವನ್ನು ಕೊಟ್ಟಿದ್ದಾರೆ.
320 ಕೋಟಿ ರೂಪಾಯಿ ಅನುದಾನದಲ್ಲಿ ಸುತ್ತಾ ಗ್ರಾಮದ ಬಳಿ 1.5 ಕಿಲೋಮೀಟರ್ ಉದ್ದದ ನೂತನ ಬದಲಿ ಸೇತುವೆ ನಿರ್ಮಾಣವಾಗುತ್ತಿದ್ದರೆ, ಬೆಕ್ಕೋಡಿ ಬಳಿ ನೂತನ ಸೇತುವೆ ನಿರ್ಮಾಣಕ್ಕೆ 200 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿ ಕಾಮಗಾರಿ ಚಾಲ್ತಿಯಲ್ಲಿದೆ ಎಂದು ಹೇಳಿದರು. ಕೊಡಚಾದ್ರಿ ಕೊಲ್ಲೂರು ನಡುವೆ ಕೇಬಲ್ ಕಾರ್ ಸಂಪರ್ಕಕ್ಕೆ ಚಿಂತನೆ ನಡೆದಿದೆ ಎಂದ ಅವರು, ತಾಲ್ಲೂಕಿನ ನಗರಕೋಟೆ, ದೇವಗಂಗೆ, ವಿವಿಧ ಜೈನ ಬಸದಿಗಳನ್ನು ಸೇರಿಸಿಕೊಂಡು ಪ್ರವಾಸೋದ್ಯಮ ಹಬ್ ನಿರ್ಮಿಸುವ ಇಂಗಿತ ವ್ಯಕ್ತಪಡಿಸಿದರು. ಇದರಲ್ಲಿ ಇಕೋ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗುವುದು ಎಂದು ಹೇಳಿದರು. ಇದೇ ಮೇ 8ಕ್ಕೆ ಬೈಂದೂರಿಗೆ ಕೇಂದ್ರ ಪ್ರವಾಸೋದ್ಯಮ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಭೇಟಿ ನೀಡುತ್ತಿದ್ದಾರೆ. ಅವರೊಂದಿಗೆ ಈ ಭಾಗದ ಪ್ರವಾಸೋದ್ಯಮ ಅಭಿವೃದ್ಧಿ ಕುರಿತಾಗಿ ಚರ್ಚೆ ನಡೆಸಲಾಗುವುದು ಎಂದು ಕೂಡ ಸಂಸದರು ಹೇಳಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಬಿಜೆಪಿ ಮುಖಂಡರು ಸಂಸದರೊಂದಿಗೆ ಇದ್ದರು.
ಮತ್ತೆ ವಿಶೇಷವಾಗಿ ನಂದು ಇದೊಂದು ಆಸೆ ಇದೆ, ಕೇಬಲ್ ಕಾರ್ದೊಂದು, ಅದೊಂದು ನಂದು ಎಲ್ಲಂತೆ ಹೋರಾಟ ಪ್ರಯತ್ನ ನಡೀತಾ ಇದೆ. ಟೋಟಲಿ ಎಲ್ಲ ಹೈವೇಗಳು ಸೇರಿ 150 ಹೆಕ್ಟೇರ್ ಭೂಮಿಯನ್ನ ರಾಜ್ಯ ಸರ್ಕಾರ ಭೂಮಿ ಕೊಡಬೇಕಾಗಿತ್ತು, ಅಂದರೆ ಫಾರೆಸ್ಟಿಗೆ ಆಲ್ಟರ್ನೇಟಿವ್ ಆಗಿ. ಸೊ ಆ ಪ್ರೋಸೆಸ್ ನಡೀತದೆ. ಇನ್ನೊಂದು ವಾರದಲ್ಲಿ ಮೋಸ್ಟ್ಲಿ ಸಮಸ್ಯೆ ಬಗೆಹರಿತು ಅಂದರೆ ನಮ್ಮ ಲಯನ್ ಸಫಾರಿಂದ ಅಲ್ಲೂ ಕೂಡ ಕರ್ವಿಂಗ್ಸ್ ಅಲ್ಲೆಲ್ಲ ಫಾರೆಸ್ಟ್ ಬರುತ್ತೆ, ಸ್ಟ್ರೈಟ್ ಲೈನ್ ತಗೊಂತಾರೆ, ಅದು ಕೂಡ ಆಗುತ್ತೆ.
Newspostmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.